ಸಿರಿಗೆರೆಯ 20ನೇ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನು. ಅವರು ಮೊದಲೇನು ಸ್ವಾಮಿಗಳಾಗಬೇಕು ಅಂತ ಇರಲಿಲ್ಲ. ಮಠಕ್ಕೆ ಸ್ವಾಮಿಯಾಗಿ ಮಾಡೋದು ಏನಿದೆ, ನನಗೆ ಅರ್ಹತೆ ಇದೆಯಾ, ಕಾಶಿಗೆ ನನ್ನನ್ನು ಶಿಕ್ಷಣಕ್ಕೆ ಕಳಿಸಿದರೆ ಹೆಚ್ಚಿನ ಅಧ್ಯಯನ ಮಾಡಿ ಬೇಕಾದ್ರೆ ನಾನು ಸ್ವಾಮಿ ಆಗ್ತೇನೆ ಅಂತ ಹೇಳಿದರು. ರೇವಣಸಿದ್ದಯ್ಯ, ನೀನು ಹೆದರಬೇಡ, ನಿನಗೇನು ಬೇಕೋ ಎಲ್ಲ ಸೌಲಭ್ಯಗಳನ್ನು ನಾವು ಒದಗಿಸಿಕೊಡ್ತೀವಿ, ನೀನು ಓದೋದ್ರಲ್ಲಿ ಭಾಳ ಬುದ್ಧಿವಂತ ಇದೆಯಾ, ಚೆನ್ನಾಗಿ ಓದು. ಮಠದ ಪರಿಸ್ಥಿತಿ ಮತ್ತು ಶಿಷ್ಯರ ಆರ್ಥಿಕ ಸ್ಥಿತಿ ಹೇಳ್ಕೊಳ್ಳೋ ಮಟ್ಟಕ್ಕಿರಲಿಲ್ಲ.
ಸರಿ.
ಅಲ್ಲೂ ಕೂಡ ಒಂದು ಹೊತ್ತಿನ ಊಟಕ್ಕೆ ತೊಂದರೆ ಇತ್ತು. ಗುರುಶಾಂತರಾಜ ದೇಶಿಕೇಂದ್ರ ಸ್ವಾಮೀಜಿಯವರು ಅವರು ಅಕಾಲಿಕ ಮರಣಕ್ಕೆ ತುತ್ತಾದರು. ಅಲ್ಲಿ ಕುತಂತ್ರಿಗಳೆಲ್ಲ ಸೇರಿಕೊಂಡು ಮಜ್ಜಿಗೆಯಲ್ಲಿ ವಿಷ ಹಾಕಿ ಇವ್ರಿಗೆ ಕೊಟ್ಟಿದ್ದಾರೆ. ಅಲ್ಲೇ ಅವರ ಪ್ರಾಣ ಹೋಯಿತು. ಸಿರಿಗೆರೆಯಲ್ಲಿ ಒಂದು ಶಾಲೆ ಪ್ರಾರಂಭ ಆಗುತ್ತೆ, ವಿವಿಧೋದ್ದೇಶ ಪ್ರೌಢಶಾಲೆ ಅಂತ. ಬೇರೆ ಬೇರೆ ಕಡೆಯಿಂದ ಮಕ್ಕಳು ಓದ್ಲಿಕ್ಕೆ ಬಂದರು. ಅವ್ರಿಗೆಲ್ಲ ಉಚಿತವಾಗಿ. ಅಧಿಕಾರಿಗಳು ಬಂದರೆ ಮಠಕ್ಕೆ ಅವ್ರಿಗೆ ಒಂದು ತುತ್ತು ಅನ್ನ ಕೊಡೋಕ್ಕೂ ಶಕ್ತಿ ಇಲ್ಲ. ಆ ಊರಿನ ಗೌಡ್ರ ಹತ್ರನೋ ಇನ್ಯಾರೋ ಶ್ರೀಮಂತರ ಹತ್ರ ಒಂದಿಷ್ಟು ಅಕ್ಕಿ ತಂದು ಅನ್ನ ಮಾಡಿ ಅವ್ರಿಗೆ ನೀಡಿಸೋವಂಥ ಪದ್ಧತಿ ಇದ್ದದ್ದು. ಅಲ್ಲ, ಯಾವುದಾದ್ರೂ ದೇವರು ರಕ್ತ ಮಾಂಸ ಬಯಸುತ್ತಾ? ರಕ್ತ ಮಾಂಸ ಬಯಸೋದು ದೇವ್ರು ಹೆಂಗಾಗುತ್ತೆ?
ಹಂಗಾಗುತ್ತೆ. ಆತ್ಮೀಯರೇ, ಶರಣು ಶರಣಾರ್ಥಿ. ಇಂದು ನಾವು ಸಿರಿಗೆರೆಯ ಶಾಖಾ ಮಠ ಸಾಣೇಹಳ್ಳಿಯಲ್ಲಿದ್ದೇವೆ. ಪರಮಪೂಜ್ಯ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯರ ಹೆಸರು ಕೇಳದವರೇ ಇಲ್ಲ. ವಚನ ಸಾಹಿತ್ಯ, ಮತ್ತೆ ಕಲ್ಯಾಣ, ಶಿವಸಂಚಾರ, ಹೀಗೆ ಹತ್ತು ಹಲವು ಆಯಾಮಗಳ ಮೂಲಕ ನಾಡಿನಲ್ಲಿ ಬಸವ ಪ್ರಜ್ಞೆಯನ್ನು ಬಿತ್ತಿ ಬೆಳೆಸುತ್ತಿರುವ ಅದ್ಭುತ ವ್ಯಕ್ತಿತ್ವದ ಪರಮಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯರು ಬೆಳೆದು ಬಂದ ಬಗೆಯೇ ವಿಸ್ಮಯ. ತಮ್ಮ ಪೂಜ್ಯ ಗುರುಗಳಾದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಸಮಾಜವನ್ನು ಕಟ್ಟುವುದರ ಜೊತೆಗೆ ಬಸವತತ್ವಕ್ಕೆ ತಮ್ಮ ಬದುಕನ್ನೇ ಸಮರ್ಪಿಸಿಕೊಂಡ ಅಪರೂಪದ ಹಿರಿಯ ಪರಮಪೂಜ್ಯರು ವಚನವಾಹಿನಿಗಾಗಿ ತಮ್ಮ ಬದುಕಿನ ಅನೇಕ ಮಹತ್ವದ ಅನುಭವಗಳನ್ನು, ತಾವು ಸಾಗಿ ಬಂದ ದಾರಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ನಿಜವಾಗಲೂ ಇದೊಂದು ದಾಖಲಾರ್ಹ ಗಳಿಗೆ ಅಂತ ನಾನು ಭಾವಿಸ್ತೇನೆ. ಪರಮಪೂಜ್ಯರನ್ನು ನಾನು ಅನಂತ ಶರಣುಗಳೊಂದಿಗೆ ಸ್ವಾಗತ ಮಾಡಿಕೊಳ್ತೇನೆ. ಶರಣು ಶರಣಾರ್ಥಿ ಬುದ್ಧಿ.
ಶುಭಾಶಯಗಳು.
ಕರ್ನಾಟಕದಲ್ಲಿ ಮಠ ಪರಂಪರೆಗೆ ತನ್ನದೇ ಆದ ಘನತೆ ಇದೆ, ಹಿರಿಮೆ ಇದೆ. ಈ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಶೂದ್ರ ಸಮುದಾಯಕ್ಕೆ ಶಿಕ್ಷಣ ದೊರೆತಿದ್ದೇ ಮಠಗಳಿಂದ ಅನ್ನೋದು ಸತ್ಯ ಇಡೀ ನಾಡಿಗೆ ಗೊತ್ತಿದೆ. ದೇಶದಲ್ಲಿ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕ ಇವತ್ತು ಶೈಕ್ಷಣಿಕವಾಗಿ ಮುಂಚೂಣಿಯಲ್ಲಿ ಇರಲಿಕ್ಕೆ ಅನೇಕ ಮಠಗಳು ಭಾಳ ಮಹತ್ವದ ಪಾತ್ರವನ್ನು ವಹಿಸ್ತಾ ಬುದ್ಧಿ. ಅದರಲ್ಲಿ ಸಿದ್ಧಗಂಗಾ ಮಠ, ಸುತ್ತೂರು ಮಠ, ಧಾರವಾಡದ ಮೃತ್ಯುಂಜಯ ಮಠ, ಹೀಗೆ ಮುರುಘಾ ಮಠ, ಹೀಗೆ ಅನೇಕ ಮಠಗಳು ವಿದ್ಯಾರ್ಥಿಗಳಿಗೆ ಮೂಲಭೂತ ಶಿಕ್ಷಣವನ್ನು ಕೊಡಲಿಕ್ಕೆ ನಂತರದ ದಿನಗಳಲ್ಲಿ ಅನೇಕ ಆ ಪರಂಪರೆಯೇ ಮುಂದುವರಿತು. ಒಕ್ಕಲಿಗ ಸಮುದಾಯದ ಮಠ ಕೂಡ ಈ ಸಾಲಿನಲ್ಲಿ ಸೇರ್ತದೆ. ಈ ಹಿನ್ನೆಲೆಯಲ್ಲಿ ತಮಗೆ ತಾವು ಸನ್ಯಾಸವನ್ನು ಸ್ವೀಕರಿಸೋದಕ್ಕಿಂತಲೂ ಮುಂಚೆ ತಮ್ಮ ಗುರುಗಳಿಂದ ಹೇಗೆ, ಶಿವಕುಮಾರ ಸ್ವಾಮಿಗಳಿಂದ ಹೇಗೆ ಪ್ರಭಾವಿತರಾದ್ರಿ, ಮತ್ತು ಲಿಂಗಾಯತರಲ್ಲಿ ಈ ಸಾಧು ಲಿಂಗಾಯತ ಸಮುದಾಯ ಬಹಳ ವಿಚಿತ್ರವಾದ ಹಿನ್ನೆಲೆಯಿಂದ ಬಂದಿದೆ ಅಂತ, ಅಪರೂಪದ ಹಿನ್ನೆಲೆಯಿಂದ ಬಂದಿದೆ ಅಂತ ಹೇಳ್ತಾರೆ. ಸೊ ಈ ಪರಂಪರೆಯ ಹಿನ್ನೆಲೆಯನ್ನು ತಾವು ಹೇಗೆ ವ್ಯಾಖ್ಯಾನಿಸ್ಲಿಕ್ಕೆ ಬಯಸ್ತೀರಿ ಬುದ್ಧಿ?
ನೀವು ಹೇಳಿದ ಹಾಗೆ ಕರ್ನಾಟಕದಲ್ಲಿ ಅದರಲ್ಲೂ ಲಿಂಗಾಯತ ಮಠಪೀಠಗಳು ಶಿಕ್ಷಣ, ಕಲೆ, ಸಂಸ್ಕೃತಿ ಇವುಗಳಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದನ್ನು ಯಾರೂ ಕೂಡ ಮರೆಯೋ ಹಾಗಿಲ್ಲ. ಆ ನೆಲೆಯಲ್ಲಿ ನಾವು ಮತ್ತೆ ಮತ್ತೆ ನೆನಪಿಸಿಕೊಳ್ಳುವಂಥದ್ದು ಸಿರಿಗೆರೆಯ 20ನೇ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನು. ಅವರು ಮಠಕ್ಕೆ ಬಂದದ್ದೇ ಒಂದು ವಿಚಿತ್ರ ಸನ್ನಿವೇಶದಲ್ಲಿ. ಅವರು ಮೊದಲೇನು ಸ್ವಾಮಿಗಳಾಗಬೇಕು ಅಂತ ಇರಲಿಲ್ಲ. ಆದರೆ ಚಿಕ್ಕಮಗಳೂರು ಮತ್ತು ಆ ಭಾಗದಲ್ಲಿ ಸಿರಿಗೆರೆ ಮಠದ ಮತ್ತೊಂದು ಮಠ ಇತ್ತು, ಯಲಹಂಕ ಅಂತ ಹೇಳಿ.
ಹ್ಞೂ
ಅದು ಮೂಲಪೀಠ ಅಂತ ಕರೀತಾ ಇದ್ರು ಹಿಂದೆ. ಆ ಪೀಠಕ್ಕೆ ಒಬ್ಬರು ಸ್ವಾಮಿಗಳು ಮಾಡಬೇಕು ಅಂತ ಹೇಳಿ ಆ ಭಾಗದ ಶಿಷ್ಯರು ಹುಡ್ಕೊಳ್ತಾ ಬಂದರು. ಕೊನೆಗೆ ಹೊಳಲ್ಕೆರೆ ತಾಲೂಕಿನ ಮುತ್ತುಗದೂರಿನಲ್ಲಿ ಈಗೇನು ಶಿವಕುಮಾರ ಸ್ವಾಮಿಗಳು ಅಂತ ನಾವು ಹೇಳ್ತೇವಲ್ಲ, ಇವರ ಪೂರ್ವಾಶ್ರಮದ ಹೆಸರು ರೇವಣಸಿದ್ದಯ್ಯ ಅಂತ.
ಹ್ಞೂ
ಇವ್ರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ತೀರ್ಮಾನಕ್ಕೆ ಅವ್ರು ಬಂದರು. ಬಂದಾಗ ಅವ್ರು ಕೇಳಿದರು, ಮಠಕ್ಕೆ ಸ್ವಾಮಿಯಾಗಿ ಮಾಡೋದು ಏನಿದೆ,
ಹ್ಞೂ
ನನಗೆ ಅರ್ಹತೆ ಇದೆಯಾ? ಒಂದು ವೇಳೆ ನೀವು ಮಠಕ್ಕೆ ಸ್ವಾಮಿಗಳನ್ನೇ ಮಾಡ್ಕೊಳ್ಳೋದಾದರೆ ನನಗೆ ಒಂದಿಷ್ಟು ಓದಬೇಕು ಅನ್ನೋಂಥ ಹಂಬಲ ಇದೆ. ಈಗ ನಾವು ಬರೀ 7ನೇ ಕ್ಲಾಸ್ ಓದಿದ್ದೀನಿ.
ಹ್ಞೂ
ಕಾಶಿಗೆ ನನ್ನನ್ನು ಶಿಕ್ಷಣಕ್ಕೆ ಕಳಿಸಿದರೆ ಹೆಚ್ಚಿನ ಅಧ್ಯಯನ ಮಾಡಿ ಬೇಕಾದ್ರೆ ನಾನು ಸ್ವಾಮಿ ಆಗ್ತೇನೆ ಅಂತ ಹೇಳಿದರು. ಆ ಭಾಗದ ಶಿಷ್ಯರೆಲ್ಲರೂ ಒಪ್ಕೊಂಡ್ರು, ಅವ್ರನ್ನ ಕಾಶಿಗೆ ಕಳಿಸಿದರು. ಆದರೆ ಯಾರೂ ಹಣಕಾಸಿನ ಸೌಲಭ್ಯವನ್ನು ಒದಗಿಸಲೇ ಇಲ್ಲ.
ಹ್ಞೂ
ಮಧ್ಯೆ ಬಿಟ್ಟು ಬರೋಕ್ಕಾಗ್ತಾಯಿಲ್ಲ. ಅಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬರು ಗೌರಿನಾಥ್ ಪಾಠಕ್ ಅಂತ ಹೇಳಿ ಇವರ ಅಧ್ಯಾಪಕರು.
ಹ್ಞೂ
ಅವರು, ರೇವಣಸಿದ್ದಯ್ಯ ನೀನು ಹೆದರಬೇಡ, ನಿನಗೇನು ಬೇಕೋ ಎಲ್ಲ ಸೌಲಭ್ಯಗಳನ್ನು ನಾವು ಒದಗಿಸ್ಕೊಡ್ತೀವಿ, ನೀನು ಓದೋದ್ರಲ್ಲಿ ಭಾಳ ಬುದ್ಧಿವಂತ ಇದೀಯಾ, ಚೆನ್ನಾಗಿ ಓದು. ಅವರು ಅಲ್ಲಿ ಬೇರೆ ಅಂಗಡಿಯಿಂದ ಇವ್ರಿಗೆ ಬೇಕಾದಂಥ ಪದಾರ್ಥಗಳನ್ನು, ಲೈಬ್ರರಿಯಿಂದ ಪುಸ್ತಕಗಳನ್ನು ಒದಗಿಸ್ತಾ ಎಲ್ಲ ರೀತಿಯ ಆಶ್ರಯವನ್ನು ನೀಡ್ತಾ ಬಂದರು ಅಂತ ಗುರುಗಳು ಬರೀತಾರೆ.
ಹ್ಞೂ
ನಾವು ಕೂಡ ಕಾಶಿಯಲ್ಲಿರುವಂಥ ಗೌರಿನಾಥ್ ಪಾಠಕರನ್ನು ನೋಡಿದ್ದೇವೆ.
ಹ್ಞೂ
ನಂತರ ಈ ಭಾಗದಿಂದ ಕೆಲವು ಕೆಲವು ದುಡ್ಡು ಅವ್ರು ಸಂಗ್ರಹ ಮಾಡ್ಕೊಂಡು ಹೋದರು, ಅದು ತೀರಾ ನಗಣ್ಯ. ಆದರೆ ಅವರು ಶಾಸ್ತ್ರಿ ಪರೀಕ್ಷೆಯನ್ನು ಮುಗಿಸ್ಬೇಕು ಅಂತ ಇತ್ತು, ಆಚಾರ್ಯ ಪರೀಕ್ಷೆ ಮುಗಿಸ್ಬೇಕು ಅಂತ ಇತ್ತು ಸಂಸ್ಕೃತದಲ್ಲಿ. ಹಣಕಾಸಿನ ತೊಂದರೆಯಿಂದ ಸಾಧ್ಯ ಆಗಲಿಲ್ಲ. ಸ್ವಾಮಿಗಳಾದರೆ ಮುಂದೆ ಏನಾದರೂ ಮಾಡ್ಬೋದು ಅಂತ ಹೇಳಿ ಕೊನೆಗೆ ಅವರು 1933ರಲ್ಲಿ ಯಲಹಂಕ ಮಠದ ಸ್ವಾಮಿಗಳಾದರು.
ಹ್ಞೂ ಓ, ಮೊದಲು ಯಲಹಂಕಕ್ಕಾದ್ರೆ ಬುದ್ಧಿ.
ಯಲಹಂಕ ಮಠ ಅಂತ ಹಾಸನ ಜಿಲ್ಲೆ ಯಲಹಂಕ, ಬೇಲೂರು ತಾಲೂಕಿನಲ್ಲಿ.
ಹ್ಞೂ
ಆವಾಗ ಮಠದ ಪರಿಸ್ಥಿತಿ ಮತ್ತು ಶಿಷ್ಯರ ಆರ್ಥಿಕ ಸ್ಥಿತಿ ಎರಡೂ ಕೂಡ ಹೇಳ್ಕೊಳ್ಳೋ ಮಟ್ಟಕ್ಕಿರಲಿಲ್ಲ.
ಸರಿ.
ಅಲ್ಲೂ ಕೂಡ ಒಂದು ಹೊತ್ತಿನ ಊಟಕ್ಕೆ ತೊಂದರೆ ಇತ್ತು. ಇವರು ತುಂಬ ಕಷ್ಟಪಟ್ಟು ಜನರನ್ನು ಸಂಘಟಿಸಿ ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿದರು. ಜನರನ್ನ ಜಾಗೃತಿಗೊಳಿಸುವಂಥ ಕಾರ್ಯದಲ್ಲಿ ಮುಂದಾದರು. 1938ರಲ್ಲಿ ಒಂದು ವಿಚಿತ್ರ ಸನ್ನಿವೇಶ ನಡೀತು.
ಹ್ಞೂ
ಇವರನ್ನು ಕಾಶಿಗೆ ಕಳಿಸ್ಲಿಕ್ಕೆ ಪ್ರೇರಣೆ ಆದಂಥವರು ಸಿರಿಗೆರೆಯಲ್ಲಿದ್ದಂಥ 19ನೇ ತರಳಬಾಳು ಜಗದ್ಗುರು ಶ್ರೀ ಗುರುಶಾಂತರಾಜ ದೇಶಿಕೇಂದ್ರ ಸ್ವಾಮೀಜಿಯವರು. ಅವರು ಅಕಾಲಿಕ ಮರಣಕ್ಕೆ ತುತ್ತಾದರು.
ಹ್ಞೂ
ಆ ಸನ್ನಿವೇಶ ಭಾಳ ವಿಚಿತ್ರವಾಗಿದೆ. ಅವರು ಪ್ರತಿನಿತ್ಯ ಬಿಸಿಲಿನಲ್ಲಿ ಬಂದಾಗ ಮಠಕ್ಕೆ ಮಜ್ಜಿಗೆ ಕುಡಿಯುವಂಥ ಪ್ರವೃತ್ತಿ.
ಹ್ಞೂ
ಹಾಗೆ ಒಂದು ಸಾರಿ ದಾವಣಗೆರೆಯಿಂದ ಬಂದಿದ್ದಾರೆ, ಮಜ್ಜಿಗೆ ಕುಡಿಬೇಕು ಅನಿಸಿದೆ. ಮಠದ ಮರಿಯನ್ನು ಕೇಳಿದ್ದಾರೆ, ಮಜ್ಜಿಗೆ ಕೊಡಪ್ಪ ಸ್ವಲ್ಪ ಅಂತ. ಆ ಸಂದರ್ಭದಲ್ಲಿ ಮರಿ ಇಲ್ಲ. ಅಲ್ಲಿ ಕುತಂತ್ರಿಗಳೆಲ್ಲ ಸೇರಿಕೊಂಡು ಮಜ್ಜಿಗೆಯಲ್ಲಿ ವಿಷ ಹಾಕಿ ಇವ್ರಿಗೆ ಕೊಟ್ಟಿದ್ದಾರೆ.
ಹ್ಞೂ
ಅವರು ಮಜ್ಜಿಗೆ ಕುಡಿದು ಸ್ವಲ್ಪ ವಾಕ್ ಹೋಗ್ತಾ ಇದ್ದಾರೆ. ಅದು ಗಾಳಿಗೆ ಇನ್ನಷ್ಟು ವಿಷ ಆವರಿಸಿ ಅಲ್ಲೇ ಅವರ ಪ್ರಾಣ ಹೋಯಿತು.
ಹ್ಞೂ
ಆದರೆ ಇವ್ರಿಗೆ ಕನಸು ಬಿದ್ದಿದೆ ಅಲ್ಲಿ ಯಲಹಂಕದಲ್ಲಿ.
ಹ್ಞೂ
ಬೆಳಗಿನ ಜಾವ ಮಲಿಕೊಂಡದ್ದು ಪ್ರಭಯ ಅಂತ ಅಲ್ಲಿಯ ಮಠದ ಮುಖ್ಯಸ್ಥರು ಜೊತೆಗೆ ಇದ್ದಾರೆ. ಇವರು ತಕ್ಷಣ ಪ್ರಭಯ್ಯನವ್ರನ್ನ ಎಬ್ಬರಿಸಿ, ಬೆಳಗಿನ ಜಾವ ಬಿದ್ದಂಥ ಕನಸುಗಳು ನನಸಾಗ್ತಾವಂತೆ, ಸತ್ಯನಾ?
ಎಲ್ಲ ಬುದ್ಧಿ, ಇದುವರೆಗೂ ನೀವು ಈ ಕನಸು ನಂಬಿದವರು, ಆಮೇಲೆ ಮೂಢನಂಬಿಕೆಯನ್ನು ನಂಬದೇ ಇದ್ದಂಥವ್ರು, ಈಗ ನನ್ನ ಕೇಳ್ತಿರಲ್ಲ ಸತ್ಯ ಆಗ್ತಾವ ಅಂತಂದು, ಯಾಕೆ ನಿಮಗೆ ಈ ಭಾವನೆ ಬಂತು?
ಹ್ಞೂ
ಇಲ್ಲ, ನಮಗೊಂದು ಅಪರೂಪದ ಕನಸು ಈಗ ಕಾಣ್ತು. ಏನು ಕನಸು ಕಂಡ್ರಿ? ಹಿಂಗೆ ಗುರುಶಾಂತ ಸ್ವಾಮಿಗಳು ಅಂತ ಅಂದ್ಕೊಳ್ಳೆ, ಓ ಅಡ್ಡ ಪಲ್ಲಕ್ಕಿಯಲ್ಲಿ ಉತ್ಸವ ನಡೀತಾ ಅಂತ ಅವ್ರು ಕೇಳ್ತಾರೆ.
ಹ್ಞೂ
ಉತ್ಸವ ಅಲ್ಲ ಕಣೋ, ಶವಯಾತ್ರೆ.
ಹ್ಞೂ
ಹಾಗಂದ ತಕ್ಷಣ ಅವರು ಕುಸಿತಾರೆ, ಇವರು ಕುಸಿತಾರೆ. ಯಾಕೋ ನಮಗೆ ಭಾಳ ಕಾಡ್ತಾ ಇದ್ದಾರೆ ಗುರುಗಳು, ತಕ್ಷಣ ನಾವು ಸಿರಿಗೆರೆಗೆ ಹೋಗೋಣ, ಪೂಜೆಗಿಡು ಅಂತ ಹೇಳಿ ಪೂಜೆಗಿಡ್ತಾರೆ.
ಹ್ಞೂ
ಪೂಜೆಗಿಟ್ಟ ಮೇಲೆ ಅವ್ರು ಇನ್ನೇನು ಹೊರಡಬೇಕು, ಆ ಸಂದರ್ಭಕ್ಕೆ ಚಿಕ್ಕಮಗಳೂರಿಂದ, ಅಲ್ಲಿಗೆ ಟೆಲಿಗ್ರಾಮ್ ಇರ್ತಿರ್ಲಿಲ್ವಲ್ಲ, ಚಿಕ್ಕಮಗಳೂರಿಂದ ಒಂದು ಟೆಲಿಗ್ರಾಮ್ ತಗೊಂಡು ಬರ್ತಾನೆ.
ಇರಲಿ. ಹ್ಞೂ
ಆ ಟೆಲಿಗ್ರಾಮ್ನಲ್ಲಿ ಗುರುಶಾಂತ ಸ್ವಾಮಿಗಳ ಸಾವಿನ ಸುದ್ದಿ ಇದೆ.
ಹ್ಞೂ
ತಕ್ಷಣ ಅವರು ಸಿರಿಗೆರೆಗೆ ಬರ್ತಾರೆ. ಬಂದು ಸಂಸ್ಕಾರ ಅದು ಎಲ್ಲ ಮುಗಿಸ್ತಾರೆ. ನಂತರ ಅಲ್ಲಿದ್ದಂಥ 2-3 ಜನ ಸ್ವಾಮಿಗಳು ಇದಕ್ಕೆ ಪ್ರೇರಕರು, ಪೋಷಕರು ಅನ್ನೋ ಕಾರಣದಿಂದ ಸಮಾಜದವರೆಲ್ಲರೂ ಅವ್ರನ್ನ ಹೊರಗೆ ಹಾಕ್ತಾರೆ. ಈ ಮಠದ ಮುಂದಿನ ಉತ್ತರಾಧಿಕಾರಿ ಆಗೋವರೆಗೂ ನೀವೇ ಇದನ್ನು ಮಠದ ಜವಾಬ್ದಾರಿ ನೋಡ್ಕೊಳ್ಬೇಕು ಅಂತ ಇವರಿಗೆ ವಹಿಸ್ತಾರೆ.
ಹ್ಞೂ
ವಹಿಸಿದ ನಂತರ ಒಂದು 2 ವರ್ಷ ಇವರು ಮಠದ ಆ ಮಠ ಈ ಮಠ ಎರಡೂ ಮಠಗಳನ್ನು ನೋಡ್ಕೊಳ್ತಾರೆ.
ಯಲಹಂಕ ಮತ್ತು ಸಿರಿ.
ಸಿರಿಗೆರೆ
ಹ್ಞೂ
ಸಮಾಜದ ಹಿರಿಯರೆಲ್ಲ ಸೇರಿಕೊಂಡು ಇವರೇ ಯೋಗ್ಯರಿದ್ದಾರೆ, ಯಾಕೆ ಇವ್ರನ್ನೇ ಉತ್ತರಾಧಿಕಾರಿ ಪಟ್ಟಾಧಿಕಾರಿ ಮಾಡಬಾರ್ದು?
ಉತ್ತರಾಧಿಕಾರಿ
ಎಲ್ಲರೂ ಒಪ್ಕೊಂಡು 1940 ಬಸವ ಜಯಂತಿಯ ದಿನ ಪಟ್ಟಾಭಿಷೇಕ ನಡೆಯುತ್ತೆ. ಅಲ್ಲಿಂದ ಸಿರಿಗೆರೆ ಮಠದ ಚರಿತ್ರೆ ಬದಲಾವಣೆ ಆಗ್ತಾ ಬಂತು.
ಹ್ಞೂ ಹ್ಞೂ
ಇವರು ಯೋಚನೆ ಮಾಡಿದರು, ನಮ್ಮ ಜನರ ಅಜ್ಞಾನವೇ ಎಲ್ಲ ಅನಾಹುತಕ್ಕೆ ಕಾರಣ, ಹಾಗಾಗಿ ಇವರಿಗೊಂದು ಶಿಕ್ಷಣದ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಆಗಲೇ ಯೋಚನೆ ಮಾಡ್ತಾರೆ ಅವರು 40ನೇ ಇಸ್ವಿಯಲ್ಲೇ.
ಹ್ಞೂ 40ನೇ ಇಸ್ವಿಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ.
ಹೌದು, ಹಾಗೆ ಯೋಚನೆ ಮಾಡಿ ಮೊದಲು ಈ ಸರ್ವಶರಣ ಸಮ್ಮೇಳನ ಅಂತ ಪ್ರಾರಂಭ ಮಾಡ್ತಾರೆ.
ಹ್ಞೂ
ಎಲ್ಲೆಲ್ಲಿ ಕಾರ್ಯಕ್ರಮಗಳಿಗೆ ಹೋಗ್ತಾರೋ ಅಲ್ಲಿ ವಚನಗೀತೆಗಳನ್ನು ಹಾಡಿಸೋವಂಥದ್ದು, ನಿಮ್ಮಂಥ ಉಪನ್ಯಾಸಕರಿಂದ ಉಪನ್ಯಾಸ ಮಾಡಿಸೋದು, ತಾವು ಕೊನೆಯಲ್ಲಿ ಆಶೀರ್ವಚನ ನೀಡೋವಂಥದ್ದು. ಇದು ಚೆನ್ನಾಗಿ ಪ್ರಾರಂಭ ಆದಮೇಲೆ ಇದು ಸಾರ್ವಜನಿಕರಿಗಾಯಿತು, ಮಕ್ಕಳಿಗೆ ಏನು ಕೊಡ್ಬೇಕು ನಾವು ಅಂದು 1946ರಲ್ಲಿ ಸಿರಿಗೆರೆಯಲ್ಲಿ ಒಂದು ಶಾಲೆ ಪ್ರಾರಂಭ ಆಗುತ್ತೆ,
ಹ್ಞೂ ಹ್ಞೂ
ವಿವಿಧೋದ್ದೇಶ ಪ್ರೌಢಶಾಲೆ ಅಂತ.
ಹ್ಞೂ
ಆ ಶಾಲೆ ಪ್ರಾರಂಭ ಆಗಿ ಆವಾಗೇನು ಆರ್ಥಿಕ ಸ್ಥಿತಿ ಇರಲಿಲ್ಲ, ಆದರೂ ಶಾಲೆ ಪ್ರಾರಂಭ ಮಾಡಿದರು. ಬೇರೆ ಬೇರೆ ಕಡೆಯಿಂದ ಮಕ್ಕಳು ಓದ್ಲಿಕ್ಕೆ ಬಂದರು. ಅವ್ರಿಗೆಲ್ಲ ಉಚಿತವಾಗಿ ಸರ್ಕಾರ ಆವಾಗ ಆರಂಭದಲ್ಲೇ ಹೆಚ್ಚು ಕಡಿಮೆ ಅನುದಾನವನ್ನು ಕೊಡ್ತಾಯಿತ್ತು.
ಮುಂದೆ 1946-48ರಲ್ಲಿ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಅಂತ ಹೇಳಿ ಒಂದು ಅಧಿಕೃತ ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಅಲ್ಲಿಂದ ಎಲ್ಲೆಲ್ಲಿ ಸರ್ಕಾರ ಶಾಲಾ ಕಾಲೇಜುಗಳನ್ನು ಮಾಡೋಕ್ಕೆ ಸಾಧ್ಯ ಆಗಿಲ್ವೋ, ಎಲ್ಲಿ ಸರ್ಕಾರಿ ಬಸ್ಗಳು ಓಡ್ತಾ ಇಲ್ವೋ, ಎಲ್ಲಿ ಲೈಟು ಇತ್ಯಾದಿ ಆಧುನಿಕ ನಾಗರಿಕ ಸೌಲಭ್ಯಗಳಿಲ್ವೋ ಅಂಥಲ್ಲಿ ನಾವು ಶಾಲೆಗಳನ್ನು ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದರು ಅವರು.
ಹ್ಞೂ
ಯಾಕೆಂದರೆ ಅಲ್ಲಿರೋ ಅಂಥವರೆಲ್ಲರೂ ತುಂಬ ಬಡವರು ಇರ್ತಾರೆ, ದಲಿತ ವರ್ಗದವ್ರು ಇರ್ತಾರೆ, ಮಹಿಳೆಯರು ಇರ್ತಾರೆ. ಅಂಥವ್ರಿಗೆ ಮೊದಲು ಶಿಕ್ಷಣ ಕೊಡಬೇಕು ಅನ್ನೋಂಥ ಸಂಕಲ್ಪ ಮಾಡಿಕೊಂಡು ಆ ರೀತಿ ಶಾಲೆಗಳನ್ನು ಪ್ರಾರಂಭ ಮಾಡಿದರು. ಅವರ ಅಧಿಕಾರದ ಅವಧಿಯಲ್ಲೇ ಸುಮಾರು 120ಕ್ಕಿಂತ ಹೆಚ್ಚು ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಿದರು ಅವರು.
ಹ್ಞೂ ಅಂದರೆ
46ರಿಂದ ಪ್ರಾರಂಭ ಆಗಿದ್ದು.
46ರಿಂದ ಹಿಡಿದು. ಹ್ಞೂ
ವಾಸ್ತವವಾಗಿ ಮೊದಲು ನಮ್ಮ ಪ್ರೌಢಶಾಲೆಗೆ ಒಬ್ಬ ಮುಖ್ಯಸ್ಥರನ್ನ ಮಾಡಬೇಕು ಅಂತ ನಿಮ್ಮಂಥವ್ರನ್ನೊಬ್ಬರನ್ನ ಆಹ್ವಾನಿಸ್ತಾನೆ. ಆಹ್ವಾನಿಸಿದಾಗ ಅವ್ರು ಹೇಳ್ತಾರೆ, ನಿಮ್ಮ ಶಾಲೆ ಮುಂದೆ ನಡೀತೈತಿ ಅಂತ ಏನು ಗ್ಯಾರಂಟಿ?
ಏನು ಗ್ಯಾರಂಟಿ?
ನನ್ನ ಜೀವನಕ್ಕೆ ಭದ್ರತೆ ಬೇಕಲ್ಲ, 20,000 ರೂಪಾಯಿ ಡೆಪಾಸಿಟ್ ಇಟ್ಟರೆ ನಾ ಬರ್ತೀನಿ.
ನಾ ಬರ್ತೀನಿ.
ಇವ್ರ ಹತ್ರ 20 ಪೈಸಾನೂ ಇಲ್ಲ, ಇನ್ನು ಡೆಪಾಸಿಟ್ ಇಡೋದು ಎಲ್ಲಿ?
ಹ್ಞೂ
ಇಲ್ಲಪ್ಪ, ಅದು ಏನು ಅಷ್ಟು ಸುಲಭವಾಗಿ ಬಂದಾಗೋದಲ್ಲ, ನೀನು ಬಾ ಅಂತಂದರು ಅವರು ತಯಾರಾಗಲ್ಲ.
ಬಂದಾಗಲ್ಲ.
ಆಗಲೇ ಸಂಕಲ್ಪ ಮಾಡಿದ್ರಂತಿವರು, ನೋಡು ಇವತ್ತು ನೀನು ಬಂದಿಲ್ವಲ್ಲ, ನಿನ್ನ ಕಣ್ಣೆದುರಿಗೇನೆ ಒಂದು 100 ಶಾಲಾ ಕಾಲೇಜುಗಳನ್ನ ಮಾಡ್ತೀವಿ ಅಂದರೆ ಅವ್ರಿಗೆ ಸಬಲವಾದಂಥ ಇಚ್ಛಾಶಕ್ತಿ ಇತ್ತು, ಸಂಕಲ್ಪ ಶಕ್ತಿ ಇತ್ತು, ಹೌದು.
ಹ್ಞೂ ಇಚ್ಛಾಶಕ್ತಿ ಇತ್ತು, ಸಾತ್ವಿಕ ಹಠ ಇತ್ತು.
ಅದಕ್ಕೆ ಕಾರಣ ಆಗಿ ಅವರು ಹೀಗೆ ಶಾಲಾ ಕಾಲೇಜುಗಳು, ಆವಾಗೆಲ್ಲ ಸಿರಿಗೆರೆ ಮಠವನ್ನು ದುಗ್ಗಾಣಿ ಮಠ ಅಂತ ಕರಿತಾ ಇದ್ದರು.
ಹ್ಞೂ
ದುಗ್ಗಾಣಿ ಮಠ ಅಂದರೆ ಏನೂ ಅದಕ್ಕೆ ಬೆಲೆನೇ ಇಲ್ಲ, ಅಷ್ಟು ಆರ್ಥಿಕ ಸ್ಥಿತಿ.
ಬೆಲೆನೇ ಇಲ್ಲ ಅಂತ.
ಯಾರಾದರೂ ಅಧಿಕಾರಿಗಳು ಬಂದರೆ ಮಠಕ್ಕೆ ಅವ್ರಿಗೆ ಒಂದು ತುತ್ತು ಅನ್ನ ಕೊಡೋಕ್ಕೂ ಶಕ್ತಿ ಇಲ್ಲ.
ಹ್ಞೂ
ಆ ಊರಿನ ಗೌಡ್ರ ಹತ್ರನೋ ಇನ್ಯಾರೋ ಶ್ರೀಮಂತರ ಹತ್ರ ಒಂದಿಷ್ಟು ಅಕ್ಕಿ ತಂದು ಅನ್ನ ಮಾಡಿ ಅವ್ರಿಗೆ ನೀಡಿಸೋವಂಥ ಪದ್ಧತಿ ಇದ್ದದ್ದು. ಇಷ್ಟು ಹೀನಾವಸ್ಥೆಯಲ್ಲಿದ್ದ ಸಂದರ್ಭದಲ್ಲಿ ಇವರು ಯೋಚನೆ ಮಾಡಿದರು, ನಮ್ಮದು ಇಷ್ಟೊಂದು ಭೂಮಿ ಇದೆ, ಇದರಲ್ಲಿ ಸರಿಯಾದ ವ್ಯವಸಾಯವನ್ನು ಮಾಡ್ತಾಯಿಲ್ಲ, ಯಾರೋ ಮಾಡ್ಕೊಂಡು ಅವರೇ ತಿಂತಾರೆ, ಯಾಕೆ ನಾವು ಮಠದಿಂದನೇ ವ್ಯವಸಾಯ ಮಾಡಬಾರ್ದು? ವ್ಯವಸಾಯ ಪ್ರಾರಂಭ ಮಾಡಿದರು. ಸ್ವಲ್ಪ ಆರ್ಥಿಕ ಸ್ಥಿತಿ ಸುಧಾರಣೆ ಆಯಿತು.
ಸುಧಾರಿಸ್ತು.
ಅದಕ್ಕೆ ಮುಂದೆ ನಾವೊಬ್ಬರೇ ಇದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಚರಂತರು ಅಂತ ಒಬ್ಬರನ್ನ ಮಾಡಿಕೊಂಡ್ರು, ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು ಅಂತ, ಅದೇ ಊರಿನವರು ಅವರು. ಅವ್ರನ್ನ ಮಾಡಿಕೊಂಡು ಅವ್ರನ್ನ ಸಂಪೂರ್ಣವಾಗಿ ವ್ಯವಸಾಯದ ಜವಾಬ್ದಾರಿ ಕೊಟ್ಟರು.
ಹ್ಞೂ
ಅವರನ್ನು ಕರ್ಮಯೋಗಿ ಸಿದ್ಧರಾಮ ಅಂತಲೇ ಕರಿತಿದ್ದರು ಸಾಮಾನ್ಯವಾಗಿ ಜನ.
ಹ್ಞೂ
ಕಾರಣ ಏನು ಅಂತಂದರೆ, ಅವರು ಯಾವಾಗಲೂ ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ವ್ಯವಸಾಯದಲ್ಲೇ ಹೆಚ್ಚು ತಮ್ಮನ್ನು ತೊಡಗಿಸ್ಕೊಳ್ತಾ ಇದ್ದರು. ಆಮೇಲೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ವಾರಗಟ್ಟಲೆ ಅಲ್ಲಿ ಕ್ಯಾಂಪ್ ಮಾಡಿ ಭಕ್ತರಿಂದ ದೇಣಿಗೆ ಸಂಗ್ರಹ ಅಂಥದ್ದು, ದವಸ ಸಂಗ್ರಹ ಮಾಡುವಂಥದ್ದು.
ದವಸದ
ಅದು ಏನು ಭಾರಿ ಅಲ್ಲ, ಬಹಳ ಕಡಿಮೆ.
ಹ್ಞೂ
ಅಷ್ಟು ಕಡಿಮೆ ಕೊಟ್ಟರೂ ಕೂಡ ಸಾಕು ಅನ್ನುವಂಥ ಸಂತೃಪ್ತ ಭಾವನೆ ಅವ್ರಿಗಿತ್ತು. ಹೀಗೆ ಅವರಿಬ್ಬರೂ ಸೇರಿಕೊಂಡ ಕಾರಣಕ್ಕಾಗಿಯೇ ಮಠದ ಆರ್ಥಿಕ ಸ್ಥಿತಿನೂ ಸುಧಾರಣೆ ಆಯಿತು, ಶಿಕ್ಷಣ ಸಂಸ್ಥೆನೂ ಬೆಳೀತು, ಸಮಾಜವೂ ಕೂಡ ದುಗ್ಗಾಣಿ ಮಠ ದುಡಿಯುವ ಮಠ ಅನ್ನೋ ಹೆಸರನ್ನು ಪಡೀಲಿಕ್ಕೆ ಅವಕಾಶ ಆಯಿತು.
ಹ್ಞೂ ಇನ್ನೊಂದ್ರ ಬುದ್ಧಿ, ಈ ಲಿಂಗಾಯತ ಮಠ ಪರಂಪರೆಯಲ್ಲಿ ಈ ತಾರತಮ್ಯ ಅನ್ನೋದಿತ್ತು. ಒಂದು ತಿರಸ್ಕಾರ ಭಾವನೆ ಕೂಡ ಇರ್ತದೆ. ಅಂದರೆ ಜಂಗಮ ಮೂಲದಿಂದ ಬಂದ ಮಠಗಳು, ಪಂಚಾಚಾರ ಪರಂಪರೆ ಮಠಗಳು, ಯಡಿಯೂರು ಸಿದ್ಧಲಿಂಗೇಶ್ವರ ಬಂದಿರೋ ಪರಂಪರೆಯಿಂದ ಬಂದಿರುವಂಥ ವಿರಕ್ತ ಮಠಗಳು. ಈಗ ತಮ್ಮ ಪೀಠಕ್ಕೆ ಮರುಳು ಸಿದ್ಧರು ಮೂಲ ಅಂತ ಹೇಳ್ತಾರೆ. ಮರುಳು ಸಿದ್ಧರು ಯಾವ ವರ್ಗದವರು ಮತ್ತು ಯಾಕೆ ಆ ತಾರತಮ್ಯ ಸಮಾಜದಲ್ಲಿ ಹುಟ್ಟಿತು ಅಂತ ತಮಗನ್ನಿಸ್ತದೆ?
ತಾರತಮ್ಯ ಬಹಳ ಅನುಭವಿಸಿದ್ದಾರೆ ನಮ್ಮ ಗುರುಗಳು.
ಹ್ಞೂ
ಯಾಕೆಂದರೆ ಆ ಕಾಲದಲ್ಲಿ ಇವ್ರಿಗೆ ಉತ್ಸವ ಮಾಡ್ಕೊಳ್ಳೋಂಥ ಹಕ್ಕಿಲ್ಲ, ಇವರು ಬೇರೆ ಬೇರೆ ಈ ಬಿರುದಾವಳಿಗಳನ್ನು ಬಳಸೋ ಹಾಗಿಲ್ಲ ಅಂತ ಹೇಳಿ ಸಾಕಷ್ಟು ಕೇಸ್ಗಳಾಗಿದ್ದಾವೆ.
ಹ್ಞೂ ಹ್ಞೂ
ಅನ್ಯ ಮತೀಯರು, ಲಿಂಗಾಯತರಲ್ಲೇ ಅನ್ಯ ಮತೀಯರು ಅಥವಾ ವೀರಶೈವರು ಅಂತ ನೀವು ಹೇಳ್ಬೋದು. ಅದಕ್ಕೆ ಕಾರಣ ಏನಿದ್ದಿತ್ತು ಅಂದರೆ, ಮೊದಲನೇದು ಪರಂಪರೆಯಂತ ಬಂದಂಥ ಜಂಗಮರೇ ಸ್ವಾಮಿಗಳಾಗಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಇತ್ತು.
ಹ್ಞೂ
ಆದರೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರ ಹಿರಿಯ ಸಮಕಾಲೀನರಾದಂಥ ಮರುಳು ಸಿದ್ಧರು, ಅವರು ಮೂಲತಃ ಬಳ್ಳಾರಿ ಜಿಲ್ಲೆ ಇದು ಕೊಟ್ಟೂರು ತಾಲೂಕು ಉಜ್ಜಯಿನಿಯಲ್ಲಿ ಇದ್ದಂಥವರು.
ಹ್ಞೂ
ಅಲ್ಲಿ ಕೂಚಿಮಾರ ಸುಪ್ರಭೆ ಅಂತ ದಂಪತಿಗಳು, ಮಲ್ಲಮ್ಮ ಮತ್ತು ಬಾಚನಗೌಡ ಅಂತ ಆ ಊರಿನ ಗೌಡ್ರು. ಆ ಗೌಡ್ರ ಮನೆಯಲ್ಲಿ ಇವರು ಸಂಬಳ ಇದ್ದಂಥ ಜನ ಅಥವಾ ಸೇವೆ ಮಾಡ್ಕೊಂಡಿದ್ದಂಥವ್ರು, ಹರಿಜನರು ಇಬ್ಬರು.
ಜೀತ ಪದ್ಧತಿನೇ ಇತ್ತಲ್ರಿ ಇದು.
ಜೀತ ಪದ್ಧತಿನೇ ಇತ್ತು. ಆದರೆ ಹೆಚ್ಚು ಕಡಿಮೆ ಅವರು ಅತ್ಯಂತ ಮಧುರವಾದಂಥ ಬಾಂಧವ್ಯ ಇತ್ತು ಗೌಡ್ರು ಮತ್ತು ಈ ಕೂಚಿಮಾರ ಸುಪ್ರಭೆಯ ಮಧ್ಯೆ.
ಹ್ಞೂ
ಗೌಡ್ರಿಗೆ ಮಕ್ಕಳಾಗಲ್ಲ, ಆದರೆ ಇವರಿಗೆ ಗರ್ಭಿಣಿ ಆಗಿಬಿಟ್ಟಿರ್ತಾಳೆ ಈ ತಾಯಿ.
ಹ್ಞೂ
ಹಾಗಾಗಿ ಮುಂದೆ ಆ ಮಗುನೂ ನಮ್ಮ ಮಗುನೇ ಅನ್ನುವಂಥ ಭಾವನೆ ಇವ್ರಿಗೆ ಬರುತ್ತೆ, ಸದ್ಯ ನಮಗೆ ಮಕ್ಕಳಾಗಿಲ್ಲ ಅವ್ರಿಗಾರ ಆಗುತ್ತಲ್ಲ ಅಂತ. ಆದರೆ ಹೆರಿಗೆ ಸಂದರ್ಭದಲ್ಲಿ ಅದು ಏನು ಕಾರಣವೋ ತಂದೆ ತಾಯಿ ಇಬ್ಬರು ತೀರ್ಕೊಂಡು ಹೋಗ್ತಾರೆ.
ಹ್ಞೂ
ಮಗು ಅನಾಥ ಆಗುತ್ತೆ. ಮತ್ತು ಅನಾಥ ಮಗುವನ್ನು ಸಾಕೋರು ಯಾರು? ಕೊನೆಗೆ ಬಾಚನಗೌಡ ಮತ್ತು ಮಲ್ಲಮ್ಮನವರು ತಮ್ಮ ಮಗು ಅಂತ ಹೇಳಿ ಸಾಕ್ಕೊಳ್ತಾರೆ.
ಮಗುವನ್ನು ಸಾಕ್ತಾರೆ.
ಅಲ್ಲಿಂದನೇ ವಿರೋಧ ಶುರುವಾಗುತ್ತೆ.
ಹ್ಞೂ
ಇವರು ಸಾಧುಗೌಡರು, ಅದು ಮಗು ಮಾದರ್ದು, ಮಾದಿಗರ ಮಗನ ಸಾಧುಗೌಡರು ಸಾಕೋದು ಅಂತಂದರೆ ಅಂಥದ್ದು.
ಹ್ಞೂ ಹ್ಞೂ
ಆ ಮಗುಗೆ ಲಿಂಗ ದೀಕ್ಷೆ ಮಾಡಿಸ್ಬೇಕು ಅಂತ ಜಂಗಮರು ಹೋಗಿ ಕರೆದ್ರೆ ಇಂಥ ಅನಿಷ್ಟಕ್ಕೆ ನಾವು ಲಿಂಗ ದೀಕ್ಷೆ ಮಾಡಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆವಾಗ ಆ ತಾಯಿ ಯಾರು ಮಾಡದೇ ಇದ್ದರೆ ನಾತು ನಾನೇ ಲಿಂಗ ದೀಕ್ಷೆ ಮಾಡ್ತೇನೆ ಅಂತ ಹೇಳಿ ಮಲ್ಲಮ್ಮ ಆ ಮಗುವಿಗೆ ಲಿಂಗ ದೀಕ್ಷೆ ಮಾಡ್ತಾಳೆ. ಮಗು ಮುಗ್ಧವಾಗಿರುತ್ತೆ. ಆಮೇಲೆ ಅವರಿಗೆ ಶಿಕ್ಷಣದ ಅವಕಾಶ ಇರೋಲ್ಲ. ದನ ಕಾಯಕ್ಕೆ ಹಚ್ತಾರೆ ಆ ಹುಡುಗನ.
ಹ್ಞೂ
ಆದರೆ ದನ ಕಾಯುವಾಗಲೇ ಅವನ ವ್ಯಕ್ತಿತ್ವ ಎಷ್ಟು ದೊಡ್ಡದಾಗುತ್ತೆ ಅಂತಂದರೆ, ಎಲ್ಲ ದನಗಾಯಿಗಳನ್ನು ಒಂದು ಕಡೆ ಸೇರಿಸ್ಕೊಂಡು ತಂದಂಥ ಬುತ್ತಿಯನ್ನು ಕೂಡಿಸ್ಕೊಂಡು ಹಂಚ್ಕೊಂಡು ತಿನ್ನೋವಂಥದ್ದು ದಾಸೋಹ ಮನೋಭಾವ.
ದಾಸೋಹ ಮನೋಭಾವ.
ಇದು ಊರಲ್ಲೆಲ್ಲ ಸುದ್ದಿ ಆಗಿಬಿಡುತ್ತೆ, ಅಯ್ಯೋ ಮಾದ್ರ ಹುಡುಗನ ಜೊತೆಗೆ ಇವರೆಲ್ಲ ಹಂಚ್ಕೊಂಡು ತಿಂದ್ಬಿಟ್ರಂತೆ ಅಂದ್ರೆ ಅಲ್ಲಿಂದನೂ ಪ್ರತಿಭಟನೆ ನಡೀತೈತಿ.
ಹ್ಞೂ
ಆ ಸಂದರ್ಭದಲ್ಲಿ ಈ ಮಾರಿ ಜಾತ್ರೆ ಅನ್ನೋದು ಇವತ್ತಿಗೂ ಇದೆ, ಅವತ್ತಿಗೂ ಇತ್ತು.
ಹ್ಞೂ
ಸುಮಾರು ವರ್ಷಗಳಿಂದ ಮಳೆ ಬೆಳೆ ಇಲ್ಲದೆ ಬರಗಾಲ ಅನುಭವಿಸ್ತಾ ಇದ್ದರಿಂದ ಈ ವೈದಿಕ ಪರಂಪರೆಯವರು ಸುಳ್ಳು ಸುದ್ದಿಯನ್ನು ಹಬ್ಸೋದ್ರಲ್ಲಿ ನಿಪುಣರು.
ಹ್ಞೂ
ಅವ್ರು ಹೇಳ್ತಾರೆ, ನೀವು 12 ವರ್ಷದಿಂದ ಮಾರಿ ಜಾತ್ರೆ ಮಾಡಿಲ್ಲ, ಅದಕ್ಕಾಗಿಯೇ ಇಂಥ ಬರಗಾಲ ಬಂದಿದೆ, ಈಗ ಮಾರಿ ಜಾತ್ರೆ ಮಾಡಬೇಕು ಅಂತ ಈ ಗೌಡ್ರಿಗೆ ಒತ್ತಡ ತರ್ತಾರೆ. ಮತ್ತು ಗೌಡರು ಪಾಪ ಎಲ್ಲರೂ ಹೇಳಿದಾಗ ಕೇಳಬೇಕಲ್ಲ, ಆಯಿತು ಅಂತ ಮಾರಿ ಜಾತ್ರೆಗೆ ಸಿದ್ಧತೆ ಆಗುತ್ತೆ. ಊರಲ್ಲೆಲ್ಲ ಹಲಿಗೆ ಸಾರಿಸ್ತಾರೆ, ಊರು ತುಂಬ ತಳಿರು ತೋರಣಗಳನ್ನು ಕಟ್ತಾರೆ. ಈ ಹುಡುಗ ಇನ್ನೂ ಬಾಲಕ, ಅವನು ಕೇಳ್ತಾನೆ, ಯಾಕೆ ಊರಲ್ಲೆಲ್ಲ ತಳಿರು ತೋರಣ ಕಟ್ಟಿದ್ದಾರೆ, ಹಲಿಗೆ ಬಾರಿಸ್ತಾರೆ, ಇಲ್ಲ ದೇವಿಗೆ ಬಲಿ ಕೊಡೋ ಅಂಥದ್ದು, ಏನು ಬಲಿ ಕೊಡ್ತೀರಿ? ಕ್ವಾಣನ ಕೊಡ್ತೀವಿ.
ಕೋಣ
ಕ್ವಾಣನ ಯಾಕೆ ಕೊಡ್ತೀರಿ? ಇವ್ರಿಗೆ ಉತ್ತರ ಹೇಳೋಕ್ಕಾಗಲ್ಲ. ಆ ಹುಡುಗ ಹೇಳ್ತಾನೆ, ಅಲ್ಲ, ಯಾವುದಾದ್ರೂ ದೇವರು ರಕ್ತ ಮಾಂಸ ಬಯಸುತ್ತಾ? ರಕ್ತ ಮಾಂಸ ಬಯಸೋದು ದೇವ್ರು ಹೆಂಗಾಗುತ್ತೆ?
ಹಂಗಾಗುತ್ತೆ.
ದೇವ್ರಿಗೆ ಮನುಷ್ಯನು ಒಂದೇ, ಇತರ ಜೀವ ಜಂತುಗಳು ಒಂದೇ.
ಪ್ರಾಣಿಗಳು.
ಹಂಗೆ ಅವನು ಬಲಿನೇ ಬಯಸೋದಾಗಿದ್ದರೆ ನಿಮ್ಮನ್ನು ಗೌಡ್ರನ್ನೇ ಬಯಸ್ಬೋದಾಗಿತ್ತಲ್ಲ.
ಹ್ಞೂ
ಇದರಲ್ಲಿ ಏನೋ ಕುಟಿಲತೆ ಇದೆ, ಮೋಸ ಇದೆ, ತಂತ್ರ ಇದೆ, ಇದನ್ನು ನೀವು ಒಪ್ಕೋಬಾರ್ದು. ಆದರೆ ಗೌಡ್ರು ಹೇಳ್ತಾರೆ, ಇಲ್ಲಪ್ಪ, ಪರಂಪರೆಯಿಂದ ಇದು ಬಂದಿದೆ, ಹಾಗೆಲ್ಲ ವಿರೋಧ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹುಡುಗನು ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಮಾರಿ ಕೋಣನ ಕಡಿಯೋ ಸ್ಥಳಕ್ಕೆ. ಆದರೆ ಆ ಹುಡುಗನಿಗೆ ಸಹಿಸೋಕ್ಕಾಗಲ್ಲ.
ಹ್ಞೂ
ಇನ್ನೇನು ಈ ಕೊಡ್ಲಿ ಎತ್ತಿ ಹಾಕಬೇಕು ಆ ಕೋಣನ ಕತ್ತಿಗೆ. ಇವನು ತಕ್ಷಣ ಓಡಿ ಹೋಗಿ ಅವನ ಕೈ ಹಿಡಿತಾನೆ.
ಹ್ಞೂ
ಕೈ ಹಿಡಿದು, ಅಣ್ಣ, ಕಡಿಯೋದಾದರೆ ನಾನೇ ಕಡಿದ್ಬಿಡು, ಈ ಪ್ರಾಣಿ ಕಡಿಯೋದು ಬೇಡ.
ಹ್ಞೂ
ಈ ಅಣ್ಣ ಅಂದ ಕೂಡಲೇ ಅವನ ಮನಸ್ಸು ಕರಗಿಬಿಡುತ್ತೆ.
ಹ್ಞೂ
ಕರಗಿ, ಏ ತಮ್ಮ ಸರ್ದ್ಕೊಡು, ಮತ್ತು ನೋಡಪ್ಪ ನೀನು ತಮ್ಮ ಅಂತ ನಾನು ಕರೆದ್ದೀಯ, ನಾನು ನಿನ್ನ ಅಣ್ಣ ಅಂತ ಕರೆದ್ದೀನಿ. ಅಣ್ಣ ತಮ್ಮನ್ನೆಂದು ಕೊಲ್ಲಲ್ಲ, ತಮ್ಮ ಅಣ್ಣನ ಬಗ್ಗೆ ಗೌರವ ಇಟ್ಕೊಳ್ತಾನೆ. ಇದೆಲ್ಲ ಅಜ್ಞಾನದ ಸಂಕೇತ, ಬೇಡ ಈ ಬಲಿ ಕೊಡೋದು. ಅವನು ಪರಿವರ್ತನೆ ಆಗಿಬಿಡ್ತಾನೆ.
ಹ್ಞೂ
ಜನರಿಗೂ ಅದು ಒಂದು ಸ್ವಲ್ಪ ಹಿಡಿಸ್ತತಿ. ಈ ಪೂಜಾರಿ ಪುರೋಹಿತರು ಗಂಟು ಮೂಟೆ ಕಟ್ಕೊಂಡು ನಾಪತ್ತೆ ಆಗಿಬಿಡ್ತಾರೆ ಸಿಕ್ಕದ್ದು.
ಹ್ಞೂ ಇದು ಯಾವ ಕಾಲಘಟ್ಟದಲ್ಲಿ ಬುದ್ಧಿ?
ಇದು 12ನೇ ಶತಮಾನದಲ್ಲಿ.
12 ಶತಮಾನದಲ್ಲಿ. ಹ್ಞೂ
ಆವಾಗ ಅದೊಂದು ದೊಡ್ಡ ಕ್ರಾಂತಿ ಆ ಕಾಲದಲ್ಲಿ.
ಹ್ಞೂ
ನಂತರ ಆ ಹುಡುಗ, ಇಂಥ ಅಜ್ಞಾನ ಬರೀ ಇಲ್ಲಿ ಅಷ್ಟೇ ಇಲ್ಲ, ಎಲ್ಲ ಕಡೆಯೂ ಇರಂಗಿದೆ, ಮೊದಲು ನಾನು ಏನಾದರೂ ಶಿಕ್ಷಣ ಪಡ್ಕೊಳ್ಬೇಕು ಅಂತ ಹೇಳಿ ಅಲ್ಲಿಂದ ಅವನು ಚಿತ್ರದುರ್ಗ ಚಿನ್ಮುಲಾದ್ರಿ ಅಂತ ಕರೀತಾರೆ ಆವಾಗ.
ಹ್ಞೂ
ಅಲ್ಲಿ ರೇವಣ ಸಿದ್ಧರು ಅಂತ ಬೆಟ್ಟದಲ್ಲಿರ್ತಾರೆ. ಆ ಹುಡುಗ ಹೇಗೋ ಅಲ್ಲಿ ಬರ್ತಾನೆ. ಆ ರೇವಣ ಸಿದ್ಧರಿಂದ ಶಿಕ್ಷಣ ಪಡ್ಕೊಳ್ತಾನೆ. ಮುಂದೆ ಅವನು ನಾಡಿನ ಬೇರೆ ಬೇರೆ ಭಾಗಗಳಲ್ಲಿ ಪ್ರವಾಸ ಮಾಡ್ತಾ ಹೋಗ್ತಾನೆ.
ಹ್ಞೂ
ಪ್ರವಾಸ ಮಾಡ್ತಾ ತನ್ನ ವ್ಯಕ್ತಿತ್ವವನ್ನು ಇನ್ನಷ್ಟು ಗಟ್ಟಿಗೊಳಿಸ್ಕೊಂಡು ಯೌವನಕ್ಕೆ ಬಂದಾಗ ಮತ್ತೆ ವಾಪಸ್ ಬರ್ತಾನೆ ಉಜ್ಜಯಿನಿಗೆ.
ಹ್ಞೂ
ವಾಪಸ್ ಬಂದಾಗ ಇವರಲ್ಲೇ ವಯೋವೃದ್ಧರಾಗಿದ್ದಾರೆ ತಂದೆ ತಾಯಿಗಳು, ಅಂದರೆ ಮಲ್ಲಮ್ಮ ಬಾಚನಗೌಡರು ಗೌಡರು.
ಗೌಡ್ರು.
ಅವ್ರಿಗೆ ಖುಷಿಯಾಗಿಬಿಡುತ್ತೆ, ನನ್ನ ಮಗ ಎಲ್ಲೇ ಹೋಗಿಬಿಟ್ಟಿದ್ದ ಮತ್ತೆ ಬಂದನಲ್ಲ ಅಂತ. ಆವಾಗ ಅವನು ಕೇಳ್ತಾನೆ, ನೀವು ನನಗೊಂದು ದಾನ ಮಾಡಬೇಕು, ನಾನು ಇಲ್ಲೊಂದು ಪೀಠ ಪ್ರಾರಂಭ ಮಾಡಬೇಕು ಅಂತ ಇದ್ದೀನಿ. ಏನು ದಾನ ಮಾಡಬೇಕಪ್ಪ? ನನಗೆ 9 ಪಾದದ ಅಳತೆಯ ಭೂಮಿ ನೀವು ಕೊಡಬೇಕು.
ಹ್ಞೂ
ಅವರು ಒಪ್ಕೊಳ್ತಾರೆ. ಇವನು 9 ಪಾದದ ಅಳತೆ ಅಂದರೆ ಹೀಗೆ ಒಂದು ಪಾದ ಎರಡು ಪಾದ ಇಡೋದಲ್ಲ, 9 ಕಡೆ ಪಾದ ಇಟ್ಟು ಬರ್ತಾನೆ.
ಹ್ಞೂ ಹ್ಞೂ.
ಈ ದಿಕ್ಕಿನಲ್ಲಿ ಒಂದು, ಈ ದಿಕ್ಕಿನಲ್ಲಿ ಒಂದು, ಆ ದಿಕ್ಕಿನಲ್ಲಿ, ಈ ದಿಕ್ಕಿನಲ್ಲಿ. ಆ 9 ಕಡೆ ಇವತ್ತಿಗೂ ಕೂಡ ನೀವು ಉಜ್ಜಿನಿಯ ಸುತ್ತಮುತ್ತ 9 ಪಾದಗಟ್ಟೆಗಳನ್ನು ನೋಡ್ಬೋದು.